ಒಂದು ವಾರದಿಂದ ಮಹಾಶಕ್ತಿ ಕೇಂದ್ರ ಸಹ ದೊಡ್ಡ ಪ್ರಮಾಣದಲ್ಲಿ ಒಂದು ಪದಗ್ರಹಣದ ಸಮಾರಂಭ ನಡೀತಾ ಇದೆ. ನಿನ್ನೆ ಅಜಕಾರು ಮಹಾಶಕ್ತಿ ಕೇಂದ್ರದ ಪದಗ್ರಹಣ ಆಗಿ, ಅದಕ್ಕಿಂತ ಮುಂಚೆ ಕಾರ್ಕಳ ನಗರದ್ದಾಗಿ, ಇವತ್ತು ಮಿಯಾರು ಶಕ್ತಿ ಕೇಂದ್ರದ ಪದಗ್ರಹಣ ನಡೀತಾ ಇದೆ. ಮುಂದಿನ ವಾರ ಇನ್ನು 3 ಕಡೆಗಳಲ್ಲಿ ಅದು ನಡೆಯೋದಿದೆ. ಮಿಯಾರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಪ್ರಕಾಶ್ ಬಲಿಪ ಅವರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕಳೆದ ಹಲವಾರು ವರ್ಷಗಳಿಂದ ಪಾರ್ಟಿಯ ಚಟುವಟಿಕೆಯಲ್ಲಿ ಬೇರೆ ಬೇರೆ ರೀತಿಯಾದಂಥ ಜವಾಬ್ದಾರಿಗಳನ್ನು ನಿರ್ವಹಿಸಿ ಇವತ್ತು ಪ್ರಕಾಶ್ ಬಲಿಪರು ಮಿಯಾರು ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷ ಆದ ನಂತರ ಒಂದು ಕ್ರಿಯಾಶೀಲವಾದಂಥ ಚಟುವಟಿಕೆಗಳು ಈ ಭಾಗದಲ್ಲಿ ಆರಂಭ ಆಗಿದೆ. ಅವರು ಮೀಸೆ ನೋಡಿದಾಗಲೇ ಗೊತ್ತಾಗತ್ತೆ, ಅವಾಗವಾಗ ಅದು ಬದಲಾದರೂ ಕೂಡ ಒಂದು ಚಟುವಟಿಕೆಗೆ, ಪಾರ್ಟಿಯ ಚಟುವಟಿಕೆಗೆ ಒಂದು ಹೊಸ ವೇಗವನ್ನು ಅವರು ಕೊಟ್ಟಿದ್ದಾರೆ. ಕಳೆದ ಹಲವು ದಿನಗಳಿಂದ ಈ ಕಾರ್ಯಕ್ರಮದ ಯಶಸ್ವಿಗೆ ಕೇವಲ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರನ್ನ ಸೇರಿಸಬೇಕು ಅಂತ ಮಾತ್ರ ಅಲ್ಲ, ಇಲ್ಲಿಯ 42 ಬೂತ್ಗಳಲ್ಲಿ ಬೂತ್ ಕಮಿಟಿಯನ್ನ ಮಾಡುವಂತ ಒಂದು ಒಳ್ಳೆಯ ಪ್ರಯತ್ನವನ್ನ ಅವರ ಇಡೀ ತಂಡ, ನಾನು ಎಲ್ಲರ ಹೆಸರನ್ನು ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವರು ಪ್ರಧಾನ ಕಾರ್ಯದರ್ಶಿಗಳು, ವಿಶೇಷವಾಗಿ ದಿವ್ಯಾಗಿರಿ ಚಮೀನ್ ಅವರು ಮತ್ತು ಉಳಿದಂಥವ್ರು ಅವರ ಇಡೀ ತಂಡ ಇದರ ಹಿಂದೆ ಪರಿಶ್ರಮವನ್ನು ಹಾಕಿ 42 ಬೂತ್ಗಳಲ್ಲಿ ಹೊಸ ಕಮಿಟಿಯನ್ನು ರಚನೆ ಮಾಡಿ ಇವತ್ತು ಪದಗ್ರಹಣ ಸಮಾರಂಭ ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ. ಪ್ರಕಾಶ್ ಬಲಿಪರ ಕಾರ್ಯದ ಸ್ವಭಾವ ನಮಗೆ ಗೊತ್ತಿದೆ. ಸುಮಿತ್ ಮಡಿವಾಳ್ರು ಮತ್ತು ಪ್ರವೀಣ್ ಸಾಲಿಯಾನ್ರು ಇವತ್ತು ಅವರಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಅವರ ಜೊತೆಯಲ್ಲಿ ಹೆಗಲನ್ನು ಕೊಟ್ಟಿದ್ದಾರೆ. ಮುಂದಿನ 3 ವರ್ಷಗಳ ಅವಧಿಯಲ್ಲಿ ಈ ನೇತೃತ್ವದಲ್ಲಿ ಕೆಲಸವನ್ನು ಮಾಡಬೇಕಾಗಿದೆ. ಪಾರ್ಟಿ ಚಟುವಟಿಕೆ ನಮ್ಗೆ ಯಾರಿಗೂ ಕೂಡ ಹೊಸದೇನಲ್ಲ, ಆದರೆ ಇವತ್ತಿನ ಕಾಲಕ್ಕೆ ತಕ್ಕಂತೆ ವೇಗವನ್ನು ಪಡ್ಕೊಳ್ಬೇಕಾಗಿರುವಂಥದ್ದು ಅನಿವಾರ್ಯ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತದ ವಿರೋಧಿ ಅಲೆ, ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಚಟುವಟಿಕೆಯನ್ನ ಮಾಡದಲೇ ಇರುವಂಥ ಒಂದು ಸರ್ಕಾರ, ಒಂದು ರೀತಿ ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರ, ಅಭಿವೃದ್ಧಿಗೂ ನಮಗೂ ಸಂಬಂಧ ಇಲ್ಲ ಅನ್ನುವಂಥ ಸರ್ಕಾರ. ರಾಜ್ಯದಲ್ಲಿ ಬಾಣಂತೆರೆ ಸಾವಾದರೂ ಕೂಡ ಸರ್ಕಾರ ಮಾತಾಡೋದಿಲ್ಲ, ರಸ್ತೆಗಳಲ್ಲಿ ಎಷ್ಟು ಗುಂಡಿ ಬಿದ್ದರೂ ಕೂಡ ಸರ್ಕಾರ ಮಾತಾಡೋದಿಲ್ಲ, ಡಿಗ್ರಿ ಕಾಲೇಜುಗಳಲ್ಲಿ ಪಾಠ ನಡೀಲಿಲ್ಲ ಅಂದ್ರೂ ಕೂಡ ಸರ್ಕಾರ ಮಾತಾಡೋದಿಲ್ಲ. ಇಂಥ ಒಂದು ವಿಚಿತ್ರವಾದಂಥ ಸರ್ಕಾರವನ್ನ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಾವು ನೋಡ್ತಾ ಇದ್ದೇವೆ.
5 ವರ್ಷದಲ್ಲಿ ಬಿಜೆಪಿಯ ಸರ್ಕಾರದ ಕಾಲದಲ್ಲಿ ನಾವು ಕೊಟ್ಟಂತ ಅನುದಾನಗಳು, ನಾವು ಕೊಟ್ಟಂತ ಯೋಜನೆಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯ ಚಟುವಟಿಕೆಗೆ ಒಂದು ನಾಗಾಲೋಟದ ವೇಗವನ್ನ ಕೊಟ್ಟಿದ್ವಿ ಅನ್ನಂತ ನಮಗೆ ಗೊತ್ತಿದೆ. ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯ ಚಟುವಟಿಕೆಗಳು ಇವತ್ತು ಕುಸಿದು ಬಿದ್ದಿದೆ. ಜನರ ದಿಕ್ಕನ್ನ ಬೇರೆ ಕಡೆಗೆ ಸೆಳಿಬೇಕು ಅನ್ನುವ ಕಾರಣಕ್ಕೆ ನಾನಾ ರೀತಿಯಾದಂತಹ ವಿಷಯಗಳನ್ನು ಇಟ್ಟುಕೊಂಡು ಜನರ ಗಮನವನ್ನು ಸೆಳೆಯುವಂತ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡ್ತಾನೆ ಬಂದಿದ್ದಾರೆ. ಅಭಿವೃದ್ಧಿಗೂ ನಮಗೂ ಸಂಬಂಧ ಇಲ್ಲ ಅನ್ನುವಂಥ ವಾತಾವರಣದಲ್ಲಿ ಇವತ್ತು ಸರ್ಕಾರ ಇದೆ. ಇಂಥ ಸಂದರ್ಭದಲ್ಲಿ ಮುಂದಿನ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ನವೀನ್ ನಾಯಕರು ಉಲ್ಲೇಖ ಮಾಡಿದ್ರು, ರೇಷನ್ ಕಾರ್ಡ್ಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ರದ್ದು ಮಾಡ್ತಾ ಇದೆ. ಸುಮಾರು 15 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳನ್ನ ಇಡೀ ರಾಜ್ಯದಲ್ಲಿ ರದ್ದು ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲೇ ಸುಮಾರು 6,000 ರಿಂದ 7,000 ರೇಷನ್ ಕಾರ್ಡ್ಗಳು ಇವತ್ತು ರದ್ದಾಗುತ್ತೆ. ನಮ್ಮ ಕಾರ್ಯಕರ್ತರಿಗೆ ಗೊತ್ತಿದೆ, ರೇಷನ್ ಕಾರ್ಡ್ ರದ್ದಾಗತ್ತೆ, BPL ಕಾರ್ಡ್ಗಳು ರದ್ದಾಗತ್ತೆ ಅಂತಂದ್ರೆ ಯಾವುದೋ ಸೊಸೈಟಿನಲ್ಲಿ ಕೊಡುವಂತ ಅಕ್ಕಿ ಬಿಟ್ಟೋಗುತ್ತೆ ಅಂತ ಅಷ್ಟೇ ಅಲ್ಲ, ಆ ಮನೆಗೆ ಸಿಗುವಂತ ಗೃಹಲಕ್ಷ್ಮಿ ಬಿಟ್ಟೋಗ್ಬೇಕು, ಆ ಮನೆಗೆ ಸಿಗುವಂತ ವಿದ್ಯುತ್, ಉಚಿತ ವಿದ್ಯುತ್ ಬಿಟ್ಟೋಗ್ಬೇಕು. ಅಂದ್ರೆ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಕಸಿದುಕೊಳ್ಳಿಕ್ಕೆ BPL card ಅನ್ನ ತೆಗೆದು ಬಿಟ್ರೆ ಬಹಳ ಸುಲಭ. ಅವ್ರು ಗ್ಯಾರಂಟಿ ಯೋಜನೆಯನ್ನ ನಿಲ್ಸೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ BPL ಕಾರ್ಡ್ಗಳನ್ನ ರದ್ದು ಮಾಡಿದ್ರೆ 50% ಗ್ಯಾರಂಟಿ ಯೋಜನೆಗಳು ರದ್ದಾದ ಹಾಗೆ. ಅದಕ್ಕೆ ಪರೋಕ್ಷವಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸುವಂತ ಒಂದು ಹುನ್ನಾರ ಯಾವುದು ಅಂತ ಕೇಳಿದ್ರೆ BPL ಕಾರ್ಡ್ಗಳನ್ನ ರದ್ದು ಮಾಡೋದು. BPL ಕಾರ್ಡ್ಗಳನ್ನ ರದ್ದು ಮಾಡಿಬಿಟ್ರೆ ಎಲ್ಲದೂ ಕೂಡ ರದ್ದಾಗುತ್ತೆ ಎನ್ನುವಂತ ಒಂದು ಹಿಂಬಾಗಿಲಿನ ಪ್ರವೇಶವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇರುವಂತದ್ದನ್ನ ನಾವು ಗಮನಿಸಿದೀವಿ. ನಾನು ಇಲ್ಲಿ ಕೂತಿರುವಂತಹ ಗ್ರಾಮ ಪಂಚಾಯತಿ ಸದಸ್ಯರು ತುಂಬಾ ಜನ ಇದ್ದಾರೆ. ನಮ್ಮೂರಿಗೆ ರಸ್ತೆ ಆಗ್ಲಿಲ್ಲ, ನಮ್ಮೂರಿಗೆ ಬ್ರಿಡ್ಜ್ ಆಗಿಲ್ಲ, ಇದೆಲ್ಲ ಒಂದು ಭಾಗ. ಕಳೆದ 2.5 ವರ್ಷದ ಅವಧಿಯಲ್ಲಿ ಒಂದು ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಒಂದೇ ಒಂದು ಆಶ್ರಯ ಮನೆಯನ್ನ ಕೊಡದಲೇ ಇರುವಂತ ಸರ್ಕಾರ ಇದು. ನಮ್ಮ ಕಾಲದಲ್ಲಿ 60, 70ರಿಂದ 100 ಮನೆಗಳನ್ನ ಪ್ರತಿ ವರ್ಷ ಕೊಟ್ಟಿದ್ವಿ. ಈ ಸರ್ಕಾರದ ಕಾಲದಲ್ಲಿ ಒಂದು ಆಶ್ರಯ ಮನೆಗಳು ಬರಲಿಲ್ಲ 2.5 ವರ್ಷದಲ್ಲಿ. ಮಾತೆತ್ತಿದ್ರೆ ಬಡವರ ಪರವಾದಂತ ಸರ್ಕಾರ ಅಂತೇಳಿ ಭಾಷಣ ಮಾಡ್ತಾರೆ. ಒಂದೇ ಒಂದು ಆಶ್ರಯ ಮನೆಗಳನ್ನ ಈ ಸರ್ಕಾರ ಕೊಡ್ಲಿಲ್ಲ. 94C ನಲ್ಲಿ ಹಕ್ಕುಪತ್ರಗಳನ್ನ ಕೊಡ್ಲಿಕ್ಕೆ ತಡಕಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಕ್ರಮ ಸಕ್ರಮದ ಅರ್ಜಿಗಳು ಏಕಾಏಕಿಯಾಗಿ ತಿರಸ್ಕಾರಗೊಳ್ತಾ ಇದೆ. 9 and 11 ಸಮಸ್ಯೆಯ ಕಾರಣಕ್ಕೆ ಬಡವ ಹಳ್ಳಿಗಳಲ್ಲಿ ಮನೆ ಕಟ್ತಲೇ ಇರುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಕೂಲಿ ಕಾರ್ಮಿಕನಿಗೆ ಕೆಂಪು ಕಲ್ಲು ಸಿಗೋದಿಲ್ಲ, ಕಲ್ಲು ಸಿಗೋದಿಲ್ಲ, ಮರಳು ಸಿಗೋದಿಲ್ಲ, ಕೆಲಸ ಇಲ್ಲದೆ ಇರುವಂತಹ ವಾತಾವರಣವನ್ನ ಈ ಸರ್ಕಾರ ಕೃತಕವಾಗಿ ಸೃಷ್ಟಿ ಮಾಡಿಬಿಟ್ಟಿರುವಂತದ್ದು. ಈ ಎಲ್ಲ ಸಂಗತಿಗಳ ವಿರುದ್ಧ ಒಂದು ಜಾಗೃತಿಯ ಕಾರ್ಯವನ್ನ ನಮ್ಮ ಬೂತ್ ಲೆವೆಲ್ ನಮ್ಮ ಕಾರ್ಯಕರ್ತರು ಇವತ್ತು ಮಾಡಬೇಕಾಗಿದೆ. ಇದು ಇವತ್ತಿನ ಜನಾಂದೋಲನ ಅಂತ ನಾನು ಅನ್ಕೊಳ್ತೇನೆ. ಅದನ್ನ ನಾವು ಮಾಡ್ಲಿಲ್ಲ ಅಂತಾದ್ರೆ ರಾಜ್ಯದಲ್ಲಿ ಈ ಸರ್ಕಾರ ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ ಎನ್ನುವಂಥದ್ದು ಬೆಂಗಳೂರಿನಲ್ಲಿ ಕೂತಿರುವಂಥವ್ರ ಮನಸ್ಸಿನಲ್ಲಿದೆ. ನೀವೇನ್ ಮಾಡಿದ್ರು ಕೂಡ ಹಳ್ಳಿಯ ಜನ ಕೇಳೋದಿಲ್ಲ ಅನ್ನುವಂಥ ವಾತಾವರಣವನ್ನ ಇವತ್ತು ನಾವು ಸೃಷ್ಟಿ ಮಾಡಿಕೊಡ್ಬೇಕು. ಆ ಹಿನ್ನೆಲೆಯಲ್ಲಿ ಮಿಯಾರು ಶಕ್ತಿ ಕೇಂದ್ರ ಬಹಳ ವರ್ಷಗಳಿಂದ ಬಿಜೆಪಿಯ ಭದ್ರಕೋಟೆ. ಇವತ್ತು ಪ್ರಕಾಶ್ ಬಲಿಪರ ನೇತೃತ್ವದಲ್ಲಿ ಮತ್ತೊಮ್ಮೆ ಆ ಭದ್ರಕೋಟೆಯನ್ನ ಉಳಿಸಿಕೊಳ್ಳುವಂತ, ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ಪಾರ್ಟಿಯ ಚಟುವಟಿಕೆಯನ್ನ ಗಟ್ಟಿಗೊಳಿಸುವಂತ, ಚುನಾವಣೆಯಲ್ಲಿ ಮತ್ತೊಮ್ಮೆ ನಮ್ಮ ಕಾರ್ಯಕರ್ತರನ್ನ ಗೆಲ್ಲಿಸುವಂತ ಕಾರ್ಯವನ್ನ ನಾವೆಲ್ಲರೂ ಕೂಡ ಮಾಡೋಣ. ಪ್ರಕಾಶ್ ಬಲಿಪರು ಸ್ವಲ್ಪ ಕಿರಿಕಿರಿ ಸ್ವಭಾವದವರು ಅತ ಅಂದಾತ ಚೊರೆ ಚೊರೆ ಪಾರ್ಟಿ, ಪದೇ ಪದೇ ಫೋನ್ಗಳನ್ನು ಮಾಡ್ತಾರೆ, ನೂರಾರು ಫೋನ್ಗಳನ್ನು ಮಾಡ್ತಾರೆ. ಇವತ್ತು ನಾವೆಲ್ಲರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಚಪ್ಪಾಳೆ ಯಾಕೆ ತಟ್ಟಬೇಕು ಅಂತ ಕೇಳಿದ್ರೆ, ಆ 42 ಬೂತಿನ ಶಕ್ತಿ ಕೇಂದ್ರದ ಬೂತ್ಗಳ ಪಟ್ಟಿಯನ್ನ ಒಂದು ಡೈರಿನಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅಂದ್ರೆ ಇಷ್ಟು ವ್ಯವಸ್ಥಿತವಾದಂತಹ ಕಾರ್ಯವನ್ನ ಇವತ್ತು ಪ್ರಕಾಶ್ ಬಲಿಪರ ತಂಡ ಇವತ್ತು ಅವ್ರಿಗೆ ಮಾಡಿದೆ. ಹಾಗಾಗಿ ನಾನು ಶಾಸಕನಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೀವು ಉಳಿದವರಿಗೆಲ್ಲರಿಗೂ ಚೊರೆ ಮಾಡಿ, ನನಗಿನ್ ಚೊರೆ ಮಾಡಬೇಡಿ ಯಾವುದನ್ನು ಕೂಡ. ಅಷ್ಟು ಮಾಡಿದ್ರೆ ನೀವು ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಯಶಸ್ವಿ ಆಗ್ತೀರಿ. ಮೊದಲ ಸಮಾರಂಭವೇ ಈ ಶಕ್ತಿ ಕೇಂದ್ರದ ತಂಡದ ಯಶಸ್ವಿ ಸಮಾರಂಭ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹತ್ತಾರು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಏನು ಅನ್ಕೊಂಡಿದ್ದೀವಿ. ಆ ಎಲ್ಲ ಕಾರ್ಯಕ್ಕೆ ಯಾರು ನೂತನವಾಗಿ ಬೂತ್ ಅಧ್ಯಕ್ಷರಾಗಿ ಬೇರೆ ಬೇರೆ ಜವಾಬ್ದಾರಿಗಳನ್ನ, ಮೋರ್ಚಾಗಳ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದೀರಿ, ನೀವು ಹೆಗಲಿಗೆ ಹೆಗಲು ಕೊಟ್ಟು ನಮ್ಮ ನಮ್ಮ ಗ್ರಾಮಗಳಲ್ಲಿ ಪಾರ್ಟಿಯನ್ನ ಶಕ್ತಿಯುತವನ್ನಾಗಿ ಮಾಡುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ಎಲ್ಲ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಸ್ಫೂರ್ತಿದಾಯಕ ಮಾತು.